ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. 2B ಮೀಸಲಾತಿ 4%ರಷ್ಟು ಮುಸ್ಲಿಂ ಸಮುದಾಯಕ್ಕೆ ಮಂಜೂರು ಮಾಡಿ ಉತ್ತರ ಕರ್ನಾಟಕ ಹೋರಾಟ ವೇದಿಕೆ ಆಗ್ರಹ. ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸುವರ್ಣಸೌಧದ ಪ್ರಾರಂಭವಾಗುವ ಕಾರಣ ಅಲ್ಪಸಂಖ್ಯಾತರು 2Bಯಿಂದ 4%ರಷ್ಟು ಮೀಸಲಾತಿ ಹಿಂದಿನ ಬಿಜೆಪಿ ಸರ್ಕಾರ ರದ್ದುಪಡಿಸಲಾಗಿದೆ. ಆದ ಕಾರಣ ಈಗಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವೇದಿಕೆ ಒತ್ತಾಯ ಮಾಡಿದೆ. ಸಮಾಜದ ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ತುಂಬಾ ಹಿಂದುಳಿದಿರುತ್ತಾರೆ. ಆದ್ದರಿಂದ ಚಳಿಗಾಲದ ಅಧಿವೇಶನದಲ್ಲಿ ಸಂಪುಟ ಸಭೆಯ ಸದಸ್ಯರು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಸ್ಲಿಂ ಸಮುದಾಯಕ್ಕೆ 2B ಕೆಟಗರಿಯಿಂದ 4% ಮೀಸಲಾತಿಯನ್ನು ತಕ್ಷಣ ಜಾರಿ ಮಾಡಬೇಕೆಂದು ಇಡೀ ರಾಜ್ಯದ ಮುಸ್ಲಿಂ ಸಮಾಜದ ಮೌಲ್ವಿಗಳು, ಮುಖಂಡರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಂಡ ತಾವು ಸ್ಪಂದಿಸುತ್ತೀರಿ ಎಂದು ಭಾವಿಸುತ್ತೇವೆ. ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಸಿಕೊಳ್ಳುತ್ತೇನೆ ಎಂದು ಅಧ್ಯಕ್ಷರು ಲಕ್ಷ್ಮಣ ಬಕ್ಕಾಯಿ ಟೆಂಟ್ ನಂಬರ್ 2ರಲ್ಲಿ ಪ್ರತಿಭಟನೆ ಮಾಡಿ ಉನ್ನತ ಶಿಕ್ಷಣ ಸಚಿವ MC Sudhakar ಅವರಿಗೆ ಮನವಿಯನ್ನು ನೀಡಿದರು. ನಂತರ ಸುದ್ದಿಗಾರರ ಜೊತೆ ಮಾತನಾಡಿದರು. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ಬೇಡಿಕೆ: ಮಹದಾಯಿ ಕಳಸಾ ಬಂಡೂರಿ ಶೀಘ್ರದಲ್ಲಿ ಜಾರಿಗೊಳಿಸಬೇಕು, ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ನಿಗದಿ ಪಡಿಸಬೇಕು, ಆದಷ್ಟು ಬೇಗ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಬೇಕು, ಗ್ರಾಮೀಣ ಪ್ರದೇಶದ ಹೊಲಗಳಿಗೆ 24x7 ವಿದ್ಯುತ್ ಪೂರೈಸಬೇಕು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮ ಗುಣಮಟ್ಟದ ಸೌಲಭ್ಯವನ್ನು ಒದಗಿಸಬೇಕು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಬೇಕು, ನಮ್ಮ ಊರು ನಮ್ಮ ದಾರಿ ಆದಷ್ಟು ಬೇಗನೆ ಅಭಿವೃದ್ಧಿಪಡಿಸಿಕೊಂಡು ಮುಂಗಾರು ಬೆಳೆಯ ಹಾನಿಯಾಗಿದ್ದರಿಂದ ರೈತರಿಗೆ ಪರಿಹಾರಧನ ಆದಷ್ಟು ಬೇಗ ಬಿಡುಗಡೆಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಲೀಂ ಸಂಗನಮುಲ್ಲಾ ನ್ಯಾಯವಾದಿಗಳು, ಜಿಲ್ಲಾ ಕೆಎಂಯು ಅಧ್ಯಕ್ಷ ತೌಫಿಕ್ ಮೋಮಿನ್, ರಾಮದುರ್ಗದ ಅಂಜುಮನ್ ಇಸ್ಲಾಂ ಕಮಿಟಿ ನಿರ್ದೇಶಕ ಶಫಿ ಬೆಣ್ಣಿ, ಜಾವೇದ್ ಯಾದವಾಡ್, ಮೋಷನ್ ಲಕ್ಷ್ಮೇಶ್ವರ್, ಇಲಿಯಾಸ್ ಬಹದ್ದೂರ್ ಖಾನ್, MK Yadwad ಇನ್ನಿತರರು ಉಪಸ್ಥಿತರಿದ್ದರು.
ಸಮಗ್ರ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಮಹದಾಯಿ ಕಳಸಾ ಬಂಡೂರಿ ಬೇಗನೆ ಜಾರಿ ಆಗಬೇಕು. ಅದು ವಿಶೇಷವಾಗಿ 2B ಮೀಸಲಾತಿ ಮುಸ್ಲಿಮ್ದು ಹಿಂದಿನ ಸರ್ಕಾರ ಬೊಮ್ಮಾಯಿ ಸರ್ಕಾರ ತೆಗೆದೋಗಿದೆ, ಅದು ಅತಂತ್ರ ಆಗಿಬಿಟ್ಟಿದೆ. ಸುಪ್ರೀಂ ಕೋರ್ಟಲ್ಲಿ ಇದೆ ಅಂತ ಹೇಳ್ತಾರೆ. ಇವ್ರು ಏನಂತಾರೆ, ನಮ್ಮ ಪಕ್ಷದವರು ಕಾಂಗ್ರೆಸ್, ನಾನು ಕಾಂಗ್ರೆಸ್ ಪಕ್ಷದೊಬ್ಬ ಕಾರ್ಯಕರ್ತ, ಸುಮಾರು ಸಲ ಕೇಳಿದೆ, ಸರ್ಕಾರ ಬಂದ ತಕ್ಷಣ ನಾವು ಇದನ್ನು ಪರಿಹಾರ ಮಾಡ್ಕೊಡ್ತೀವಿ, ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ, ಮಾಡಿ ನಿಮ್ಮ ಅದು ಪೂರ್ಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿಗಾದ್ರೂ ಈಗ 24 ತಾಸ್ದಾಗ ಇವತ್ತಿನ ತನಕ ಮಾಡಿಲ್ಲ. ಅದಕ್ಕೋಸ್ಕರ ನಾವು CM ಅವ್ರಿಗೆ ಮನವಿ ಮಾಡ್ಕೊಳ್ಳೋದು ಅಂದ್ರೆ ಇದು ಆದಷ್ಟು ಬೇಗನೆ ಇದು ಪರಿಹಾರ ಬಗೆಸ್ಕೊಡ್ಬೇಕು. ಯಾಕಂದ್ರೆ ನಾವು 21 ಮಂತ್ರಿಗಳನ್ನು ನಾವು ಮನವಿ ಮಾಡ್ಕೊಂಡಿವಿ, ಅವ್ರಿಗೂ ಮನವಿ ಕೊಟ್ಟಿವಿ, ಶಾಸಕರೆಲ್ಲರೂ ಮನವಿ ಕೊಟ್ಟಿವಿ, CMಗೂ 3-4 ಸಲ ಧಾರವಾಡ ಬಂದಾಗ ಬೆಂಗಳೂರಲ್ಲಿ ಹೋಗಿ ಕೊಟ್ಟು ಬಂದೀವಿ. ಇವರು ಹೀಗೆ ಈ ಥರ ಹೇಳಿ ಮಾಡಿದ್ರೆ ನಮಗೊಂದು ಹೆದರಿಕೆ ಭಯವಾಗಿಬಿಟ್ಟಿದೆ. ಯಾಕಂದ್ರೆ ನಮ್ದು ಐತೋ ಇಲ್ಲೋ, ಐತೋ ಇಲ್ಲೋ. ನಮ್ಮವ್ರು ಏನು ಹೇಳ್ತಾರೆ, ನಮ್ಮ ಪಕ್ಷದಲ್ಲಿದ್ದವರು ಮಂತ್ರಿಗಳದಾರ, ನಮ್ಮ ಸಮಾಜದ ಮುಸ್ಲಿಂ ಸಮಾಜದ ಮಂತ್ರಿಗಳದಾರ, ಏ ಮಾಡ್ತೀರಿ ಮಾಡ್ತೀರಿ ಅಂತೇಳಿ 10 ಇವರು MLAಗಳದಾರ, MLCಗಳದಾರ. ಅವ್ರು ಯಾಕೆ ಹೇಳ್ತಾರೆ ಮಾತಾಡ್ತಿಲ್ಲ? ಬೇರೆ ಸಮುದಾಯದವರು ಅವ್ರ ಸಮಾಜದ ಬಗ್ಗೆ ಮಾತಾಡ್ತಾರಲ್ಲೋ, ಅವ್ರ MLA ಮಾತಾಡ್ತಾರಲ್ಲೋ, ಮಂತ್ರಿಗಳು ಮಾತಾಡ್ತಾರಲ್ಲೋ, ಮತ್ತು ನಮ್ಮ ಸಮಾಜದವ್ರು ಎಲ್ಲಿ ಹೋದ್ರು, ನಮ್ಮ ಸಮಾಜದವ್ರು ಎಲ್ಲಿ ಹೋದ್ರು ಅಂತ ನಾನು ಕೇಳ್ತಾನೆ. ಇವತ್ತು ಎಲ್ಲರೂ ನಮ್ಮೆಲ್ಲ ಸಮಾಜ ಕೇಳ್ತಾ ಇದೆ. ನಾವು ಯಾರು ತಂದಿದೆ ಕಾರಣ ಏನ? ನಾವು 90% ಓಟ್ ಹಾಕ್ತಾರೆ ಆರಿಸಿ ತಂದೀವಿ, 30% ಹೋಗ್ತಾ ಅಂತ ಹೇಳೋದಿಲ್ಲ. ಎಲ್ಲ ಸಮುದಾಯದ ಕಾಂಗ್ರೆಸ್ ಪಕ್ಷ ಅಹಿಂದ ಸರ್ಕಾರ ಆರಿಸಿ ತಂದಿದೆ, ನಾವು ಅದು ಹೇಳ್ತಲ್ಲ. ಆ ನಮ್ಮ ಮುಖ್ಯಮಂತ್ರಿಗಳ ನಮ್ಮ ಮಂತ್ರಿಗಳು ಎಲ್ಲಿ ಹೋದ್ರು?
ನಮ್ಮ ಮಂತ್ರಿಗಳಿದ್ರು, ನಮ್ಮ MLAಗಳು ಎಲ್ಲೋದ್ರು? ಇದ್ರ ಬಗ್ಗೆ ಎದಕ್ಕೆ ಚರ್ಚೆ ಮಾಡ್ತಾ ಇಲ್ಲ? ಇಲ್ಲಿ ಮಾಡಿಸ್ಕೋತಾರೆ, ಇನ್ನೂ 3 ವರ್ಷ ಐತಿ ಅಂದ್ರೆ ಅಲ್ಲಿ ಮಟ್ಟ ನಾವು ಮಕ್ಕಳು ಬಿಡ್ಬೇಕಾ? ಹಾಗಾಗಿ ನಾವು ಭಾಳಷ್ಟು ಕಳ್ಕೊಂಡಿವಿ ನಮ್ಮ ಸಮಾಜದಲ್ಲಿ. ಅದಕ್ಕೋಸ್ಕರ ನಾವು ಇನ್ನು ಚೇತನ ಕೊಡ್ತಾ ಇದೀವಿ. ಈ ಸೆಷನ್ ಮುಗಿಯೋ ಒಳಗೆ ಇವ್ರು ಮಾಡ್ಬೇಕು. ಮಾಡಲಿಲ್ಲ ಅಂದ್ರೆ ಇಡೀ ರಾಜ್ಯದ ಮುಸಲ್ಮಾನ್ ಸಮುದಾಯದವರು ಬೆಂಗಳೂರು ಚಲೋ ಅಂತ ಹೇಳಿ ನಾವು ಹೋರಾಟ ಹಮ್ಮಿಕೊಳ್ಬೇಕಂತೇಳಿ ಈ ನಿಮ್ಮ ಮುಖಾಂತರ ಅವರಿಗೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೇನೆ. ಮೊಹಮ್ಮದ್ ಸಲೀಂ ಸಂಗನಮಲ್ಲ, ಉತ್ತರ ಕರ್ನಾಟಕ ಹೋರಾಟ ವೇದಿಕೆಯ ಸಂಚಾಲಕರು.
ಸಮಗ್ರ ಉತ್ತರ ಕರ್ನಾಟಕ ನಾವು ಮೂರು ಭಾಗ ಮಾಡೀವಿ. ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ, ಮೂರು ಸೇರಿದ್ರೆ 13 ಜಿಲ್ಲೆ ಬರ್ತಾವ. 13 ಜಿಲ್ಲೆ ಓವರಾಲ್ ಡೆವಲಪ್ಮೆಂಟ್ ಆಗಬೇಕು. Number 1 education, number 2 road development, number 3 water development, number 4 water project, number 5 ಈಗೇನು ಸುವರ್ಣಸೌಧ ಇಲ್ಲ, ಈ ಸುವರ್ಣಸೌಧಾಗ ಬೆಳಗಾವಿ ಜಿಲ್ಲೆಗೆ ಏನು ಡಿವಿಷನಲ್ ಆಫೀಸ್ ಎಲ್ಲ ಇಲ್ಲಿಗೆ ಶಿಫ್ಟ್ ಆಗಬೇಕು. ಅದು ನಿರಂತರವಾಗಿ ಉಪಯೋಗ ಆಗಬೇಕು, ಮೇಂಟೆನೆನ್ಸ್ ಯೂಸ್ ಆಗಬೇಕು. ಈಗ ಅದು ಸುಮ್ಮನೆ ಖಾಲಿ ಇಡ್ತಾರೆ. ಒಂದು ವರ್ಷಕ್ಕೆ 3 ಕೋಟಿ ರೂಪಾಯಿ ಅನ್ನೆಸೆಸರಿ ವೇಸ್ಟ್ ಆಗಿದೆ ನೇಮ್ ಆಫ್ ಮೇಂಟೆನೆನ್ಸ್. ಸೊ ಅದು ವೇಸ್ಟ್ ಆಗಬಾರ್ದು ಅಂದರೆ ಎಲ್ಲ ಡಿವಿಷನಲ್ ಆಫೀಸಲ್ಲಿ ಸುವರ್ಣಕ್ಕೆ ಶಿಫ್ಟ್ ಆದ್ರೆ ಅದಕ್ಕೆ ಸಾರ್ಥಕತೆ ಇರ್ತದೆ. ಇನ್ನು ಲಾಸ್ಟ್ ಏನಪ್ಪ ಅಂತಂದ್ರೆ ಗ್ರಾಮೀಣ ಭಾಗದಾಗ ರೈತರು ಬೆಳೆ ಬಂದಾಗ ಇವರು ಮಾರುಕಟ್ಟೆ ಓಪನ್ ಮಾಡೋದು, ರೇಟ್ ಮಾಡೋದು ಮಾಡ್ತಾರೆ, ರೇಟ್ ಬಿದ್ದು ಹೋಗ್ಬಿಡ್ತಾರೆ, ರೈತರಿಗೆ ಅನ್ಯಾಯ ಆಗ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ, ಕಟಾವಿಗೆ ಬರೋದು ಒಂದು ತಿಂಗಳ ಮುಂಚೆ ಅದೆಲ್ಲ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಂಡು ಮಿನಿಮಮ್ ಬಿಲ್ ಮಾಡಿದ್ರೆ ರೈತರಿಗೆ ಒಂದು 4 ದುಡ್ಡು ಲಾಭ ಆಗ್ತದೆ. ಸೊ ಈ ನಿಟ್ಟಿನೊಳಗೆ ಉತ್ತರ ಕರ್ನಾಟಕ ರೋಡ್ ಇರ್ಬೋದು, ನೀರು ಇರ್ಬೋದು, ಇರಿಗೇಷನ್ ಪ್ರಾಜೆಕ್ಟ್ ಇರ್ಬೋದು, ಎಜುಕೇಷನ್ ಇರ್ಬೋದು ಅಥವಾ ಆಫೀಸ್ ಇರ್ಬೋದು, ಓವರಾಲ್ ಡೆವಲಪ್ಮೆಂಟನ್ನು ಮಾಡಬೇಕು ಅನ್ನೋದೇ ಇವತ್ತು ಉದ್ದೇಶ. ಇನ್ನೊಂದು ಮಾತು, ಬೆಳಗಾಂ ಆದೇಶಕ್ಕೆ ಇಂಪಾರ್ಟೆನ್ಸ್ ಬರ್ಬೇಕಂತಂದ್ರೆ ಮುಖ್ಯಮಂತ್ರಿ ಆದಾಗ ಎಲ್ಲರೂ 300 ಜನ ಅಂದ್ರೆ 224 + 75 ಎಲ್ಲರೂ ಒಂದು ನಿಮಿಷ ಟೈಮ್ ವೇಸ್ಟ್ ಮಾಡಿದಾಗ ನಾವು ಉತ್ತರ ಕನ್ನಡದ ಸಮಸ್ಯೆಗಳಿಗೆ ಆದ್ಯತೆ ಕೊಟ್ಟು ಇಲ್ಲೇ ಚರ್ಚೆಯಾಗಿ ಇಲ್ಲೇ ತೀರ್ಮಾನ ಆಗ್ಬೇಕು. ಅದನ್ನು ಬಿಟ್ಟು ಮೋಡ ಅದು ವಕ್ಫ್ ತಂದು ಇಲ್ಲೆಲ್ಲ ಟೈಮ್ ಹಾಳು ಮಾಡಿಬಿಟ್ರೆ ಸಾರ್ವಜನಿಕ ಹಣ ಪೋಲಾಗ್ತದೆ, ಟೈಮ್ ವೇಸ್ಟ್ ಆಗ್ತದೆ, ನಮ್ಮ ಇಶ್ಯೂಗಳು ಪೆಂಡಿಂಗ್ ಇರ್ತಾವೆ, ಕೆಲಸ ಆಗೋದಿಲ್ಲ. ಬೆಳಗಾವಿ ಹೆಸರು ಟೋಟಲಿ ವೈಫಲ್ಯ ಆಗ್ತದೆ. ಬೆಳಗಾವಿಗೆ ಬೆಲೆ ಬರಬೇಕು, ಇಲ್ಲಿ ಸಮಸ್ಯೆಗೆ ಪರಿಹಾರ ಸಿಗಬೇಕಂತಂದ್ರೆ ದಯಮಾಡಿ ಟೈಮ್ ವೇಸ್ಟ್ ಮಾಡೋದನ್ನು ಉತ್ತರ ಕನ್ನಡ ಸಮಸ್ಯೆಗೆ ಮಾತ್ರ ಸೀಮಿತ ಆಗಬೇಕು, ಚರ್ಚೆ ಆಗಬೇಕು, ಅಗತ್ಯ ಇದ್ರೆ ಕಾನೂನು ಮಾಡಬೇಕು, ಓವರಾಲ್ ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡನ್ನ ವಿಧಾನಸೌಧ ಕಟ್ಟಿರೋದು. ಅದಕ್ಕೆ ಅರ್ಥ ಬರ್ಬೇಕಂದ್ರೆ ಚರ್ಚೆ ಆಗಬೇಕು. ಯಾರ ಅನಿವಾರ್ಯ ಇದ್ರೆ ಪ್ರತಿಭಟನೆ ಮಾಡ್ಬೇಕು. 5 ನಿಮಿಷ 10 ನಿಮಿಷ ನಾನು ಯಾಕೆ ಹೇಳ್ತಿರ್ತೀನಿ, this is public money. ಇವರು 10 ದಿವಸ ಸುಮಾರು 15-16 ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಅಂದಮೇಲೆ ಅದು public money, tax money waste ಆಗಬಾರ್ದು. 1 ಮಿನಿಟ್ ಸೆಷನ್ ರನ್ ಮಾಡ್ಬೇಕಾದ್ರೆ ನನಗೆ ಇದ್ದಿದ್ದ ಮಾಹಿತಿ ಪ್ರಕಾರ 1,80,000 ರೂಪಾಯಿ ಖರ್ಚಾಗ್ತೈತೆ. So 1,88,000 minimum 7 days, 7 hours, 7 hours into 7 10 days ಎಷ್ಟು ಅಮೌಂಟ್ ದುಡ್ಡು ಆಯಿತು? ಸುಮಾರು 10ರಿಂದ 13 ಕೋಟಿ ರೂಪಾಯಿ ಇವ್ರು ಪೋಲ್ ಮಾಡ್ತಾರಂದ್ರೆ ನಮಗೆ ಭಾಳ ಶಾಕ್ ಆಗ್ತದೆ. ಯಾಕಂದ್ರೆ we are the owner, we are the voters, we are the tax payers, we are the everything according the democratic principles. ಅದಕ್ಕೆ ನಮ್ಮದು ಅರ್ಜಿ ಐತಿ, CM ಹಿಡ್ಕೊಂಡು ಎಲ್ಲರೂ ವಿಧಾನಸಭಾ ಸದಸ್ಯರು, MLAಗಳು ಮತ್ತು ಮಿನಿಸ್ಟ್ರುಗಳು ದಯಮಾಡಿ ಈ ಭಾಗದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕೊಟ್ಟು ತೀರ್ಮಾನ ಕೊಟ್ಟದ್ದಾದ್ರೆ ನಿಮಗೂ ಗೌರವ, ನಮಗೂ ಗೌರವ. ಜೈ ಭೀಮ್, ಜೈ ಭಾರತ್. ಲಕ್ಷ್ಮಣ್ ಬಕ್ಕಾಯಿ, ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ, ಧಾರವಾಡ.